ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಹಾಗೂ ಭಾರತೀಯ ಮಾಧ್ಯಮ ಮತ್ತು ಮನರಂಜನಾ ಸಂಸ್ಥೆ ಮುಂಬೈನಲ್ಲಿ ಈ ತಿಂಗಳ 23ರಂದು ಆಯೋಜಿಸಿದ್ದ ವೇವ್ಸ್ ಅನಿಮೆ ಮತ್ತು ಮಾಂಗಾ ಸ್ಪರ್ಧೆಯು ಸಮಾರೋಪಗೊಂಡಿದ್ದು, ವಿಜೇತರ ಹೆಸರನ್ನು ಪ್ರಕಟಿಸಲಾಗಿದೆ. ಸುಮಾರು 300 ಸ್ಪರ್ಧಿಗಳು ಪ್ರಮುಖ 3 ವಿಭಾಗಗಳಲ್ಲಿ ಭಾಗವಹಿಸಿದ್ದರು. ವಾಯ್ಸ್ ಆಕ್ಟಿಂಗ್ ಸ್ಪರ್ಧೆಯಲ್ಲಿ ಚಿಂಚಾಕ ಗಣೇಶ್ ಸಂಯೋಗ್ ವಿಜೇತರಾಗಿದ್ದು, ಅದಿತಿ ಜೋಶಿ ಮತ್ತು ಪಾಯಲ್ ವಿಶಾಲ್ ರನ್ನರ್ ಅಪ್ ಆಗಿದ್ದಾರೆ. ಕೋಸ್ಪ್ಲೇ ಸ್ಪರ್ಧೆಯಲ್ಲಿ ಕೈಜಾಜ್ ಶೇಷ್ ಭರದನ್ ವಿಜೇತರಾಗಿದ್ದು, ಮೊದಲ ರನ್ನರ್ ಅಪ್ ಆಗಿ ಯಶ್ ಮೋಕಲ್, ಎರಡನೇ ರನ್ನರ್ ಅಪ್ ಆಗಿ ಈಶಾ ಜೋಶಿ ವಿಜೇತರಾಗಿದ್ದಾರೆ. ಮಾಂಗಾ ಸ್ಪರ್ಧೆಯಲ್ಲಿ ಜೈಕುಮಾರ್ ನಗೋರಿ ವಿದ್ಯಾರ್ಥಿ ವಿಜೇತರಾಗಿದ್ದು, ಹೃದಯ ಬಿಸ್ವಾಸ್ ವೃತ್ತಿಪರ ವಿಜೇತರಾಗಿದ್ದಾರೆ. ವೆಬ್ಟ್ಯೂನ್ ವರ್ಗದಲ್ಲಿ ಈಶಾ ಚವಾಣ್ ವೃತ್ತಿಪರ ವಿಜೇತರಾಗಿದ್ದರೆ, ಅನಿಮೆ ವರ್ಗದಲ್ಲಿ ಚಿನ್ಮಯ್ ನರೋಟಿ ವಿದ್ಯಾರ್ಥಿ ವಿಜೇತರಾಗಿದ್ದು, ರಿಬ್ಯೂನ್ ಸಾಲ್ವನ್ನ ವೃತ್ತಿಪರ ವಿಜೇತರಾಗಿದ್ದಾರೆ. ವಿಜೇತರಿಗೆ ಪೆನ್, ಟ್ಯಾಬ್ಲೆಟ್ಗಳು, ಆರ್ಟ್ ಸಪ್ಲೈ ಮತ್ತು ನಗದು ಬಹುಮಾನಗಳನ್ನು ನೀಡಲಾಗುವುದು. ಈ ಹಿಂದೆ ಈ ಸ್ಪರ್ಧೆಯು ಗುವಾಹತಿ, ಕೋಲ್ಕತ್ತಾ, ಭುವನೇಶ್ವರ, ವಾರಣಾಸಿ ಮತ್ತು ದೆಹಲಿಯಲ್ಲಿ ನಡೆದಿತ್ತು.